ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದಂತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇನಪ್ಪ ಇದು, ಯಾವ ರೀತಿ ಇದೇನು ಬೆಲ್ಲದ ಕಾಯ ಯಾವುದು ಇದು, ಈ ರೀತಿ ಪತ್ರೆಕಾಯಿನೋ ಏನಿದು ಈ ಥರ ತೋರಿಸ್ತಿದ್ದಾರಲ್ಲ, ಯಾವ್ದು ಇರ್ಬೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ಫ್ರೆಂಡ್ಸ್, ಇದು ಒಳ್ಳೆ ಒಂದು ನಮ್ಮ ಭೂಲೋಕದಲ್ಲಿ ಸಿಗುವಂಥ ಒಂದು ಏನಂತ ಅನ್ಬೋದು, ಅಮೃತಕ್ಕೆ ಸಮಾನ ಆಗಿರೋ ಒಂದು ಔಷಧಿ ಗುಣವುಳ್ಳ ಕಾಯಿ ಅಂತ ಹೇಳ್ಬೋದು. ಇದು ಕೆಲವರಿಗೆ ಪಟ್ ಅಂತ ಹೇಳ್ಬಿಡ್ತಾರೆ ಫ್ರೆಂಡ್ಸ್, ಕೆಲವರು ಏನಪ್ಪ ಗೊತ್ತಾಗ್ತಿಲ್ಲ ನೀವೇ ಹೇಳಿ ಅಂತ ಹೇಳ್ಬೋದು. ಇದ್ರದ್ದು ಒಂದ ಎರಡ ಕೇಳಿದರೆ ನೀವೇ ಆಶ್ಚರ್ಯ ಪಡ್ತೀರಾ. ವಿಡಿಯೋ ಎಂಡ್ ತನಕ ನೋಡ್ರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ ಪ್ಲೀಸ್. ಇದೇನು ನಮಗೇನು ದುಡ್ಡು ಕೊಡಬೇಕಾಗಿಲ್ಲ, ನಿಮ್ಮ ಆರೋಗ್ಯಕ್ಕೆ ನಾನು ಹೇಳೋದು. ನಮ್ಮ ಆರೋಗ್ಯ ನಮ್ಮ ಕೈಲಿ, ನಮ್ಮ ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಮಾಡ್ಬೋದು. ನಮ್ಮ ಆರೋಗ್ಯ ಕೆಟ್ಟು ಬೇರೆಯವ್ರ ಕೈಗೆ, ಡಾಕ್ಟರ್ಸ್ ಕೈಗೆ ಕೊಡೋದಕ್ಕಿಂತ ನಾವೇ ಮನೆಯಲ್ಲಿ ಈ ರೀತಿ ಉಪಯೋಗಿಸ್ಬೋದು. ಬರೋದಕ್ಕಿಂತ ಮುಂಚಿತನೇ ಏನು ಪ್ರಿಕಾಷನ್ ತೊಗೊಳ್ಬೋದು, ಯಾವ ರೀತಿ ನಾವು ಇದು ಮಾಡ್ಬೋದು ಅಂತ ಹಿಂದೆ ನಮ್ಮ ಪೂರ್ವಜರು ಒಂದು ಇಂಜೆಕ್ಷನ್ನು ಟ್ಯಾಬ್ಲೆಟ್ ಇಲ್ದಲೇ ಯಾವ ರೀತಿ ಬದುಕಿದ್ರು, ನ್ಯಾಚುರಲ್ ಆಗಿ ಅವ್ರ ಜೀವನ ಯಾವ ರೀತಿ ನಡೆಸಿದ್ರು ಅನ್ನೋದಕ್ಕೆ ಈ ಥರದವೆಲ್ಲ ಸಾಕ್ಷಿ. ಇದು ನೀವು ತಿಳಿದ್ರೆ ನೀವು ಯಾವ ರೀತಿ ಇದ್ರದ್ದು ಗುಣ ಎಷ್ಟೆಲ್ಲ ಐತೆ, ನಮ್ಗೆ ಇಷ್ಟು ದಿನ ಯಾಕಪ್ಪ ತಿಳಿದಿಲ್ಲ ಅಂತ ನೀವೇ ಆಶ್ಚರ್ಯ ಪಡ್ತೀರ. ಪ್ಲೀಸ್, ನಿಜವಾಗ್ಲೂ ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ್, ಯಾವುದೇ ರೀತಿ ಇದು ಫೇಕ್ ಅಲ್ಲ ವಿಡಿಯೋ. ನಾನು ಉಪಯೋಗಿಸೇನೆ ನಾನು ಯಾವ್ದಾನ ಈ ರೀತಿ ನಾವು ಓರಲಿ ಹೊಟ್ಟೆಗೆ ತಗೊಳೋದಿದ್ರೆ ನಾನು ಉಪಯೋಗಿಸೇನೆ ನಾನು ಹೇಳೋದು. ನನಗೆ ಕಾನ್ಸ್ಟಿಪೇಷನ್ ಇತ್ತು, ಕಾನ್ಸ್ಟಿಪೇಷನ್ ಒಂದಕ್ಕೇನ ಅಲ್ಲ, ನಮಗೆ ಎಲ್ಲ ರೀತಿ ಹೇಳ್ತೀನಿ. ಇವಾಗ ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ, ನೋಟ್ ಮಾಡ್ಕೊಳ್ಳಿ ಪ್ಲೀಸ್. ನಿಮಗೆ ಸರಿಗೆ ಇದಾಗಲಿಲ್ಲ ಅಂತಂದರೆ ಮತ್ತೆ ಮತ್ತೆ ವಿಡಿಯೋ ಕೇಳ್ಕೊಳ್ಳಿ, ಆದರೆ ನಿಮಗೆಲ್ಲದೂ ಬರ್ತೈತೆ ಮಾಹಿತಿ. ಇದು ಪ್ರಾಮಿಸ್, ನಾನು ಅವ್ರದ್ದು ಫೋನ್ ನಂಬರ್ ದೇಕ್ಲು ಹೇಳ್ತೀನಿ. ನನಗೆ ಈ ವಿಷಯ ಯಾಕೆ ಏನು ಎಲ್ಲಿ ತಿಳ್ಕೊಳ್ರಿ, ಎಲ್ಲಿ ನಾನು ಯಾವುದೇ ಫೇಕ್ ವಿಡಿಯೋ ಮಾಡೋಕ್ಕಲ್ಲ, ತಿಳಿದ್ಕೊಂಡು ಅದ್ರ ಬಗ್ಗೆ ಉಪಯೋಗಿಸಿನೇ ನಾನು ವಿಡಿಯೋ ಮಾಡೋದು. ನನಗೆ ಇದು ಪಂಡಿತ್ ಪರಮಶಿವಯ್ಯ ಅನ್ನೋರು ಹೇಳಿರೋದು ಇದು. ಅವ್ರದ್ದು ಊರು ಬಂದುಬಿಟ್ಟು ಗೌಡನಕಟ್ಟೆ ಮತ್ತು ತಿಪಟೂರು ತಾಲೂಕು, ತುಮಕೂರು ಡಿಸ್ಟಿಕ್ ಆಗುತ್ತೆ. ಅವ್ರ ನಂಬರ್ ಬಂದುಬಿಟ್ಟು 9900263921, 9900263921. ಬೇಕಿದ್ದರೆ ಅವ್ರನ್ನ ಕೇಳ್ಬೋದು, ನಾನು ಯಾವುದೇ ಫೇಕ್ ವಿಡಿಯೋ ಮಾಡೋಕ್ಕಲ್ಲ. ಇದ್ರ ಹೆಸ್ರು ಬಂದ್ಬಿಟ್ಟು ಇಂಗಲಾರದ ಹಣ್ಣು ಮತ್ತು ಜಾಂಡೀಸ್ ಹಣ್ಣು, ಇಂಗುದಿ ಎಲ್ಲದೂ ಹೇಳ್ತಾರೆ ಇದ್ರ ಬಗ್ಗೆ. ಇಂಗಲಾರದ ಹಣ್ಣು, ಜಾಂಡೀಸು ಮತ್ತು ಜಾಂಡೀಸ್ ಹಣ್ಣು, ಹಿಂಗುದಿ ಏನೇನೋ ಇದ್ದಾವೆ. ಇನ್ನು ಇದು ಚರಕ ಸಂಹಿತೆ ಶ್ಲೋಕದಲ್ಲಿನೂ ಸೇರ್ಪಡೆ ಆಗಿದೆ. ಈ ಹಣ್ಣಿನ ಬಗ್ಗೆ ಚರಕ ಸಂಹಿತೆ ಪುಸ್ತಕದಲ್ಲಿನೂ ಇದು ಬರ್ತೈತೆ. ಒಂದೊಂದಾಗಿ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ ಪ್ಲೀಸ್. ನೀವು ನನಗೇನು ದುಡ್ಡು ಕೊಡಬೇಕಾಗಿಲ್ಲ, ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಯಾವುದೇ ಫೇಕ್ ವಿಡಿಯೋ ಅಲ್ಲ, ಪ್ಲೀಸ್. ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ನಮ್ಮ ಆರೋಗ್ಯ ನಮ್ಮ ಕೈಲಿ. ಆರೋಗ್ಯ ಒಂದಿದ್ರೆ ನಾವು ಏನು ಬೇಕಾದರೂ ಗೆಲ್ಬೋದು, ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಅದಕ್ಕೆ ಇದು ಬಂಜೆತನ ನಿವಾರಣೆ, ಸರಳ ಹೆರಿಗೆ. ಸರಳ ಹೆರಿಗೆ ಅಂತಂದರೆ ಇದನ್ನು ಯೂಸ್ ಮಾಡಿದರೆ ನಮಗೆ ನಾರ್ಮಲ್ ಡಿಲಿವರಿ ಆಗುತ್ತೆ. ಸರಳ ಹೆರಿಗೆ ಅಂದರೆ ಕನ್ನಡದಲ್ಲಿ. ಇವಾಗೆಲ್ಲ ನಾರ್ಮಲ್ ಡಿಲಿವರಿ ಆಗೋದು ತುಂಬಾ ಕಷ್ಟ. ಎಲ್ಲದು ಬರೀ ಸಿಸೇರಿನು ಸಿಸೇರಿನು ಅಂತ ತೊಗೊತಿದ್ದಾರೆ. ಅದಕ್ಕಾಗಿ ನಾನು ಹೇಳ್ತೀನಿ, ಇದು ಅವೇನು ನಮಗೇನು ಬೇಕಾಗಿಲ್ಲ. ಅದು ಭೂತಾದಿ ಗ್ರಹ ಚೇಷ್ಟೆ ನಿವಾರಣೆಗೆ ಅವೆಲ್ಲ ನಮಗೇನು ಬೇಕಾಗಿಲ್ಲ. ವಿಷಜಂತು ಕಡಿತಕ್ಕೆ ಪರಿಹಾರವಾಗಿ ಉಪಯೋಗಿಸ್ತಾರೆ ಇದನ್ನು. ನೊಣ ಕೂತ್ಕಾಣುತ್ತೆ, ಪ್ಲೀಸ್ ಏನು ಅಂತ ತಿಳ್ಕೊಳ್ಬೇಡಿ. ಮತ್ತು ವಿಷಜಂತು ಕಡಿತಕ್ಕೆ ಪರಿಹಾರ, ಮತ್ತು ಹೊಟ್ಟೆ ನೋವು ಮತ್ತು ಜಾಂಡೀಸ್ಗೆ, ಹಳೆ ಗಾಯ ಆಗಿರುತ್ತಲ್ಲ, ಹಳೆ ಗಾಯಕ್ಕೆ ಔಷಧಿಯಾಗಿ ಉಪಯೋಗಿಸ್ತಾರೆ. ಮುಖದ ಭಂಗಿಗೆ 21 ದಿನ ನೀರಿನಲ್ಲಿ ತೇದು ಲೇಪನೆ ಮಾಡಿದರೆ ತುಂಬಾ ರಿಸಲ್ಟ್ ಬರುತ್ತೆ. ನನಗೂ ಬಂಗಿತ್ತು, ಇವಾಗೆಲ್ಲ ಹೋಗಿದೆ. ನಾನು ಇದನ್ನು ಉಪಯೋಗಿಸೋದಲ್ದ ಒಕ್ಕಳಿಗೆ ಬೇವಿನೆಣ್ಣೆನೂ ಎರಡೆರಡನೇ ಒಕ್ಕಳಿಗೆ ಬೇವಿನೆಣ್ಣೆನೂ ಹಾಕ್ತೀನಿ. ಇದನ್ನು ಉಪಯೋಗಿಸಿದ್ದೀನಿ, ನನಗೆಲ್ಲ ಕ್ಲಿಯರ್ ಆಗಿಬಿಟ್ಟಿದೆ ಇವಾಗ. ನೀವು ತೋರಿಸ್ಬೋದು ಹಂಗೆ ಈ ಮುಖ ಎಲ್ಲ ಅಂತಾರೆ, ಯಾವುದು ಫೇಕ್ ಅಲ್ಲ, ನಾನು ಉಪಯೋಗಿಸಿ ಹೇಳೋದು, ನೀವು ಉಪಯೋಗಿಸಿ ಹೇಳ್ರಿ, ಯಾವುದೇ ಸೈಡ್ ಎಫೆಕ್ಟ್ ಆಗೋಲ್ಲ. ಮುಖದ ಭಂಗಿಗೆ 21 ದಿನ ನೀರಿನಲ್ಲಿ ತೇದು ಲೇಪಿಸಬೇಕು. ಮತ್ತು ಹಳೆ ಜ್ವರ ಇರ್ತಾವಲ್ಲ, ಹಳೆ ಜ್ವರ ಅಂದರೆ ಏನಾದರೂ ನಾವು ಇದನ್ನ ಹೇಳ್ತೀವಿ, ಟೈಫಾಯ್ಡು, ಮಲೇರಿಯಾ ಫುಲ್ಲು ತುಂಬ ದಿನ ನನಗೆ ಬಿಟ್ಟು ಬಿಟ್ಟು ಜ್ವರ ಬರ್ತವೆ ಅಂತ ಆಡು ಭಾಷೆಗೆಲ್ಲ ಹೇಳ್ತಿರ್ತಾರೆ. ಅದಕ್ಕೆ ಇದನ್ನು ತೊಗೊಳ್ಬೋದು, ಕಷಾಯ ರೂಪದಲ್ಲಿ ತಗೊಂಡು ಕುಡಿಬೋದು. ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಕ್ಳಿಗೂ ಕುಡಿಸ್ಬೋದು. ಇದು ಮಕ್ಕಳಿಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಉಬ್ಸ ಇರುತ್ತೆ, ತೇಕು ಉಬ್ಸ, ತಮಕ, ಶ್ವಾಸಕೋಶ ಇದು ಆಗುತ್ತಿರ್ತೈತೆ ಒಬ್ರಿಗೆ ಅಂತಿರ್ತಾರೆ, ಉಬ್ಸ ಉಬ್ಸ ಅಂತಿರ್ತಾರೆ, ನಿಮ್ಗೆಲ್ಲ ಗೊತ್ತಾಗ್ಬೋದು. ಅದಕ್ಕೆ ಶ್ವಾಸಕೋಶಕ್ಕೆ ಎಲ್ಲದಕ್ಕೂ ಗುಣಕಾರಿಯಾಗುತ್ತೆ. ಮಧುಮೇಹ ಗುಣಕಾರಿಯಾಗುತ್ತೆ. ಮಧುಮೇಹಕ್ಕೆ ತಗೊಂಡ್ರೂ ಇದು ಒಳ್ಳೆಯದು. ಯಾಕಂದರೆ ಜೀರ್ಣಾಂಗ ವ್ಯವಸ್ಥೆ ಎಲ್ಲದು ಸರಿಯಾದರೆ ಮಧುಮೇಹ, BP ಯಾವುದೂ ಬರೋದಿಲ್ಲ. ನಮಗೆ ಕಾನ್ಸ್ಟಿಪೇಷನ್ ಇದ್ದಲ್ಲೇ ಇವೆಲ್ಲ ಬರೋದು. ಕಾನ್ಸ್ಟಿಪೇಷನ್ನು ಒಂದು ನಮಗೆ ಬಾಡಿ ಹೀಟ್ ಆದರೆ, ಹೌದಾ, ಮಧುಮೇಹ ಗುಣಕಾರಿಯಾಗುತ್ತೆ. ಜೀರ್ಣಾಂಗ ಶುದ್ಧಿ, ಜೀರ್ಣಾಂಗ ನಮ್ಮದು ಚೆನ್ನಾಗೇ ಇದಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಮತ್ತು ಜೀರ್ಣಾಂಗ ಶುದ್ಧಿ ಅಲ್ಲದೆ ರಕ್ತ ಶುದ್ಧಿ ಆಗುತ್ತೆ. ಮತ್ತು ಜೀರ್ಣಕ್ರಿಯೆ ಎಲ್ಲದೂ ಚೆನ್ನಾಗಾಗಿ ಕಾನ್ಸ್ಟಿಪೇಷನ್ ಏನು ಇಲ್ದಂಗಾದರೆ, ಮಲಬದ್ಧತೆ ಏನೂ ಇಲ್ಲ ಅಂತಂದರೆ ರಕ್ತ ಶುದ್ಧಿನೇ ಇರುತ್ತೆ. ಇಲ್ಲಾಂದರೆ ಮಲಬದ್ಧತೆ ಕಾನ್ಸ್ಟಿಪೇಷನ್ ಆದರೆ ಎಲ್ಲದನ್ನು ಹೊಟ್ಟೆ ಕಲ್ಮಶ ತುಂಬ್ಕೊಂಡ್ರೆ ನಮಗೆ ಕಲುಷಿತ ಆಗಿಬಿಡುತ್ತೆ. ಈ ಮತ್ತು ತಿರ್ಗಿ ಇದ್ರ ಬೀಜ ಇರ್ತತಲ್ಲ, ಇದ್ರ ಬೀಜ ತೈಲದಿಂದ ಬಿಳೆತೊನ್ನು ಮತ್ತು ಚರ್ಮ ರೋಗಕ್ಕೇನು ಉಪಯೋಗಿಸ್ತಾರೆ ಇದನ್ನು, ಹೌದಾ? ಮತ್ತು ಇದರ ಕಷಾಯದಿಂದ, ಇದೇ ಇಂಗಲಾರದ ಹಣ್ಣಿನ ಕಷಾಯದಿಂದ ಗ್ಯಾಸ್ಟ್ರಿಕ್ಕೂ ಗುಣ ಆಗುತ್ತೆ. ಮತ್ತು ಮಲಬದ್ಧತೆ ಜೀರ್ಣಕ್ರಿಯೆ ಎಲ್ಲ ಕ್ಲೀನಾಗಾದಮೇಲೆ ನನಗೆ ಇಮಿಡಿಯೇಟ್ಲಿ ಗ್ಯಾಸ್ಟ್ರಿಕ್ ಗುಣ ಅದೇ ಆಗುತ್ತೆ. ಇದನ್ನು ಸತತವಾಗಿ ತಿಂದ್ರೂ ಏನೂ ಸೈಡ್ ಎಫೆಕ್ಟ್ ಆಗಲ್ಲ. ಒಂದು ಮಂಡಲ ಎರಡು ಮಂಡಲ ಅಂತ ಒಂದೊಂದು ಕೋರ್ಸು ನಾವು ಹೆಂಗೆ ತೊಗೊಳ್ತೀವಿ ಹಂಗೆ 48 ದಿನ, 52 ದಿನ, 3 ತಿಂಗಳು ಹಿಂಗಿರುತ್ತೆ ಇದು. ಅದಕ್ಕೇನು ಆಗೋದಿಲ್ಲ, ತೊಗೊಳ್ಬೋದು. ನಾನು ತಗೊಳ್ಳೋ ಪ್ರಮಾಣನೂ ಹೇಳ್ತೀನಿ. ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಜೀರ್ಣಾಂಗ ಕ್ರಿಯೆ, ಜೀರ್ಣಶುದ್ಧಿ ಮತ್ತು ಹಸಿವು ಆಗೋದಿಲ್ಲ, ಹೊಟ್ಟೆ ನೋವು ಅಂತ ಆಗ್ತಿರ್ತತೆ. ಇದನ್ನು ನಾವು ಒಂದು ಕಡಲೆಕಾಳು ಗಾತ್ರ ಕೋರಿಗೆ ಕೊಟ್ಟರೆ, ಕಷಾಯ ರೂಪದಲ್ಲಿ ಬೆಲ್ಲದ ಜೊತೆ ಸೇರಿಸಿ ಕೊಟ್ಟರೆ ಅದನ್ನು ಚೆನ್ನಾಗಾಗುತ್ತೆ, ಹಸಿವೂ ಆಗುತ್ತೆ, ಜೀರ್ಣಕ್ರಿಯೆ ವೃದ್ಧಿ ಆಗುತ್ತೆ, ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಈ ಮತ್ತು ತಿರ್ಗಾ ದೇಹಕ್ಕೆ ಹಾಗೂ ಬಟ್ಟೆಗೂ ಸೋಪಿನ ನಮ್ಮ ದೇಹ ಶುದ್ಧಿ ಮಾಡೋದಲ್ಲದೆ ಬಟ್ಟೆಗೇನು ಸೋಪಿನಂತೆ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ನಾನು ಅದನ್ನು ದೇಹದ್ದೊಂದೇ ಗೊತ್ತು, ಬಟ್ಟೆದು ಗೊತ್ತಿಲ್ಲ. ಈಗ ಇಂಗಲಾರದ ಗಂಟುಗಳು ಅಂತ ಏನಿರ್ತವೆ ನಮ್ಮ ಮೇಲೆ, ಗಂಟು ಗಂಟು ಅಂತ ಮೇಲೆ ಕೈ ಮೇಲೂ ಅವೆಲ್ಲ ಇರ್ತವೆ, ಹಣೆ ಮೇಲೂ ಇಷ್ಟು ದಪ್ಪ ಗಂಟು ಅಂತ ಬಂದಿರ್ತವೆ. ಅಂಥ ಗಂಟುಗಳನ್ನು ಇಂಗಲಾರದ ಗಂಟನ್ನು ಮತ್ತು ಇಂಗಿಸ್ತತೆ ಅಂತ ಇದನ್ನು ತೇದು ಹಚ್ಚಿದ್ರೆ, ಓಕೆನಾ? ಮತ್ತು ನಮಗೆ ಬಕ್ಕತಲೆಗೆ ಕೂದಲು ಇರೋದಿಲ್ಲ ಅಂತಾರೆ. ಇದನ್ನು ನಾವು ತೇದು ಹಚ್ಚಿದ್ರೂ ಬಕ್ಕತಲೆಯಲ್ಲಿ ಕೂದಲು ಬೆಳೆಯೋಕ್ಕೂ ಸಹಕಾರಿ ಮಾಡುತ್ತೆ ಅಂತ ಹೇಳ್ತಾರೆ. ನನಗೂ ಏರ್ ಫಾಲ್ ಆಗ್ತೈತೆ, ನೋಡಬೇಕು ಅದು ಉಪಯೋಗಿಸಿ, ಓಕೆನಾ? ಈ ಹಣ್ಣನ್ನು ನೀರಿನಾಗಾತು ಗಂಜಲದಲ್ಲಾತು ತೇದು ಲೇಪಿಸ್ಬೇಕು, ಓಕೆನಾ? ಕಾಲಿಗಾದರೆ ಈ ಹಣ್ಣನ್ನು ನೀರಿನಲ್ಲಿ ಗಂಜಲದಲ್ಲಿ ತೇದು ಲೇಪಿಸಿದರೆ ಕಾಲಿನ ನರಗಳು ವೇರಿಕೋಸ್ ಏನು ಊತ ಟೈಪ್ ಇರುತ್ತೆ, ವೇರಿಕೋಸ್ ಏನಂತ ಇರ್ತಾವ, ಅದು ಕಡಿಮೆ ಆಗುತ್ತೆ. ಮತ್ತು ಈ ಹಣ್ಣನ್ನು 48 ದಿನ ಸತತವಾಗಿ ಬೆಲ್ಲ ಜೊತೆ ಸೇವಿಸಿದರೆ ಅಪೆಂಡಿಕ್ಸ್ ಏನಂತೀವಿ, ಅಪೆಂಡಿಕ್ಸ್ ಅಂತೀವಿ, ಆ ಅಪೆಂಡಿಕ್ಸು ಮತ್ತು ಹರ್ನಿಯಾ ಅಂತೀವಿ, ಹರ್ನಿಯಾ ಅಂದ್ರೂ ಗೊತ್ತಾಗುತ್ತೆ, ಅದು ಗುಣ ಮಾಡ್ತದಂತೆ ಇದು. ಈ ಹಣ್ಣನ್ನು 48 ದಿನ ಸತತವಾಗಿ ಬೆಲ್ಲದ ಜೊತೆ ಸೇವನೆ ಮಾಡಿದರೆ ಅಪೆಂಡಿಕ್ಸನ್ನು ಹೋಗುತ್ತೆ, ಮತ್ತು ನಮಗೆ ಅರ್ಣಿಯ ಅಂತ ಇರುತ್ತಲ್ಲ, ಅರ್ಣಿಯ ಅಂದರೆ ನಿಮ್ಗೆ ಆಲ ಗೊತ್ತಾಗುತ್ತೆ. ಅರ್ಣಿಯ ಅಂದರೆ ಅಪೆಂಡಿಕ್ಸ್ ಅಂದರೆ ಎಲ್ಲದೂ ಗೊತ್ತಾಗುತ್ತೆ. ಊತ ಬಂದಿರುತ್ತೆ ಒಂದು ಸ್ವಲ್ಪ ಹೊಟ್ಟೆ ಒಕ್ಕಳದ ಹತ್ರ. ಎಲ್ಲೆಲ್ಲಿ ನಾವು ಭಾರ ಎತ್ತಿದಂಗೆಲ್ಲ ಅದು ಫುಲ್ಲು ಉಬ್ಬಿದಂಗೆ ಕಾಣುತ್ತೆ ಒಕ್ಕಳದ ಹತ್ರ ಎಲ್ಲ. ಅದಕ್ಕೆ ಅರಣ್ಯ ಅಂತೀವಿ. ಮತ್ತು ಅದಕ್ಕೂ ಸಹಾಯವಾಗೋದೆಲ್ಲ ಗುಣವಾಗುತ್ತೆ. ನಿಮಗೆ ಡೌಟ್ ಇದ್ದರೆ ನಮಗೆ ಪಂಡಿತ್ ಪರಮಶಿವಯ್ಯನ ಸರ್ನ ಗೊರ್ನಕಟ್ ಕೇಳ್ಬೋದು. ಗೌಡನಕಟ್ಟೆ ಮತ್ತು ತಿಪಟೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು. ಅವ್ರದ್ದು 9900263921 ಅಂತ. ಓಕೆನಾ? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಾವು ಅದೊಂದು ಇನ್ನೊಂದು ನಾವು ಯಾವ ರೀತಿ ತೊಗೊಳ್ಬೋದು, ಈ ಇಷ್ಟು ಇದು ಈ ಇದರಲ್ಲಿ ಬೆಂಕ ಅಂತ ಬರುತ್ತಲ್ಲ, ಈ ಥರ ಚೆನ್ನಾಗಿ ನಮ್ಗೆ ಹುಣಸೆಹಣ್ಣು ಕಂಡಂಗೆ ಕಾಣುತ್ತೆ. ಇದನ್ನು ಉಪ್ಪಿನ ಕವರೊಳಗೆ, ಉಪ್ಪಿನ ಜಾಡಿ ಇರ್ತಾವಲ್ಲ, ಅದರೊಳಗೆ ಇದನ್ನು ಸಿಪ್ಪೆ ಸುಲಿದ್ಬಿಟ್ಟು, ಇದು ಮೇಗಳು ಸಿಪ್ಪೆ ಸುಲಿದು ಈ ಥರ ಬೆಂಕ ಟೈಪ್ ಬರುತ್ತೆ. ಅದೇ ಕಾಯಿನ ಅದರೊಳಗೆ ಹಾಕ್ಬಿಟ್ರಿ, ಅದ್ರ ಅಂಶ ಎಲ್ಲ ಅದು ಹೀರ್ಕೊಳ್ಬೇಕು. ನಮಗೆ ಉಪ್ಪು ನಾವು ತಿನ್ನೋಕೆ ಆಗೋದಿಲ್ಲ ಅಂತ ಹಿಂದಿನ ಕಾಲದ ಪೂರ್ವಜರು ನಿಜವಾಗ್ಲೂ ಉಪ್ಪಿನೊಳಗೆ ಹಾಕ್ತಿದ್ರು. ಅದ್ರ ಅಂಶ ಎಲ್ಲ ಅದರೊಳಗೆ ಇಳ್ಕೊಳೋದು ಗೊತ್ತಿಲ್ಲದೇ ನಾವು ಅದನ್ನು ಸೇವನೆ ಮಾಡಿದ್ರು ನಮಗೇನು ಕಾಯಿಲೆಗಳು ಬರ್ತಾ ಇರಲಿಲ್ಲ ಅವಾಗ. ಇವಾಗ ಎಲ್ಲದಕ್ಕೂ ಗೊತ್ತೈತಲ್ಲ, ನಾವು ಹೋಗೋದು ಎಲ್ಲಿ ಹೋಗ್ತೀವಂತ. ನಮ್ಮ ಆರೋಗ್ಯ ನಮ್ಮ ಕೈಲಿಲ್ಲದೆ ಬೇರೆಯವ್ರ ಕೈ ಕೊಡ್ತಾಯಿದ್ವಿ. ಇಷ್ಟಿಷ್ಟು ಇಷ್ಟಿಷ್ಟು ನಾವನ್ನ ತಗೊಂಡು ಹಂಗೆ ಟ್ಯಾಬ್ಲೆಟ್ ಟೈಪ್ ಆತೂ ನುಂಗ್ಬೋದು. ಊಟ ಆದ ನಂತರ ನೈಟು, ಬೆಳಗ್ಗೆ ಸಾಯಂಕಾಲ ಎರಡೂ ಚೆನ್ನಾಗಿ ನಮಗೆ ಮೋಷನ್ನು ಹೋದರೆ ನಮ್ಮ ಹೊಟ್ಟೆ ಶುದ್ಧಿ ಇರಬೇಕು, ಕರಳು ಶುದ್ಧಿ ಇರಬೇಕು. ನಮ್ಮದು ಇದನ್ನು ಮಧ್ಯಪ್ರದೇಶ ಅಂತಾರೆ ಹೊಟ್ಟೆನ. ಮಧ್ಯಪ್ರದೇಶ ಅಂದರೆ ಎಲ್ಲದಕ್ಕೂ ಅದು ಮಧ್ಯೆ ಇದು ಎಲ್ಲ ಇದು ಜೀರ್ಣಾಂಗ ವ್ಯವಸ್ಥೆ ನಮಗೆ ಚೆನ್ನಾಗಿದ್ದರೆ ಯಾವ ಕಾಯಿಲೆಗಳೂ ಬರಲ್ಲ. ಇದರಿಂದನೇ ನಮಗೆ ಹಾರ್ಟ್ ಪ್ರಾಬ್ಲಮ್ ಆಗಲಿ, ಜಾಂಡಿಸ್ ಆಗಲಿ, ಮತ್ತು ಇದು ಏನಂತೀವಿ, ಇದು ಜೀರ್ಣಕ್ರಿಯೆ ಆಗಿಲ್ಲ ಅಂತಂದರೆ ನಮಗೆ ರಕ್ತ ಶುದ್ಧಿನೂ ಇರೋದಿಲ್ಲ. ಮತ್ತು BP, ಶುಗರನ್ನು ಎಲ್ಲರೂ ಕಾನ್ಸ್ಟಿಪೇಷನ್ ಇದ್ದ, ಮಲಬದ್ಧತೆ ಇದ್ದನೇ ಎಲ್ಲದು ಬರೋದು. ನಮಗೆ ಮೂಲವ್ಯಾಧಿ ಪ್ರತಿಯೊಂದೂ ಎಲ್ಲದೂ ತೊಡ್ಕದೆ ನಮ್ಮದು ಹೊಟ್ಟೆ ಶುದ್ಧಿ ಇಲ್ಲದೆ. ಹೌದಂತೀರಾ? ಹಾಂ, ಹೌದಾದರೆ ಹೌದನ್ನಿ. ನೋಡಿ, ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಇದು ನಾವೇನು ಎಫರ್ಟ್ ಹಾಕಿ ಇದನ್ನೆಲ್ಲ ಬೇಲೆ ಎಲ್ಲ ಎಲ್ಲಿ ಬೇರೆಯವ್ರ ಹತ್ರ ಕೀಳ್ಸ್ಕೊಂಡು ಬರ್ತಿ ಮುಳ್ಳಿರ್ತಾವೆ. ಆ ಗಿಡ ನಾನು ಸೈಡಲ್ಲಿ ಹಾಕಿದ್ದೀನಿ ನೋಡಿ. ಓಕೆನಾ? ನಿಮಗೆ ಉಪಯೋಗ ಪಡ್ಕೊತೀರ ಇದರಿಂದ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮಗೂ ಒಂಥರ ಏನಾದ್ರೂ ಹುಮ್ಮಸ್ಸಿರುತ್ತೆ. ಎಲ್ಲದು ನಾನು ನಮ್ಮ ಬೇಜವಾಬ್ದಾರಿ ಮಾಡಿ ಎಂತೆಂಥ ವೀಡಿಯೋಗಳಿಗೆ ಲೈಕ್ ಕೊಡ್ತೀರಾ, ಶೇರ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ಓಕೆನಾ? ಇಂತಿಂಥ ಒಳ್ಳೆಯ ಮಾಹಿತಿ ಹೇಳಿದ್ದಕ್ಕೆ ಅಟ್ಲೀಸ್ಟ್ ಒಂದು ಲೈಕನ್ನು ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಪ್ಲೀಸ್ ಫ್ರೆಂಡ್ಸ್. ಧನ್ಯವಾದಗಳು.